ಅವ್ವ, ತಲ್ಕಾಲ್ ಸುಡಕ್ಕೆ ಇಲ್ಲೇ ಯಾಕನ ಬೆಂಕಿಯ ಇಲ್ಲ ಅಟ್ಟಿ ಮುಂದೆ ಹಾಕೊಳ್ಳೋದು?
ಹೊಟ್ಟಿ ಮುಂದೆ ಏನು ಮಾಡಕ್ಕೆ ಬೇಡಕತೆ, ಇಂಚೋರೆ ಯಾಕೆ ನಡಿ. ಇಲ್ಲಿಗೆ ಬೇರೆ ಬಂದ.
ಅದನ್ನೇ ಕೇಳ್ಕೊ ಹೋಗೋದನ್ಕ ಬಂದೆ.
ಅಲ್ಲ ಕಣ್ ರವಿ, ಇಲ್ಲಿಗೆ ಬಂದಿದ್ಯಲ್ಲ, ಹೋಗು. ನಾಗಿ ಎಳ್ಗಿಳ್ಕೊ ಹೊಂಟೋದು ಬೇಡ, ಹೋಗು, ತಲ್ಕಲ್ ಬೇಡ, ಎತ್ ಮಾಡ್ಕೋಗು. ಬರ್ತೀನಿ ಕತೆ. ನಾನುವೇ ಬೋಸಿ ಗೀಸಿ ತಕೊಂಡು ಬೋಸಿ ನೀರನ್ನೆಲ್ಲ ತಗೊಬರೋದು ಅನ್ಕೊಂಡು ಇಲ್ಲೇ ನಿಂತೀನಿ ಕತೆ. ಹೋಗಲ್ಲೇ ಸುಡ್ತಾರ, ಹೋಗು, ಬರ್ತೀನಿ.
ಅವ್ವ, ಚೀಲ ಏನಾದ್ರು ತಗೋಬವ್ವ. ತಲೆ ಕಾಲೊಳೆ ಚೆನ್ನಾಗದೆ. ತಲೆ ಕಾಲೊಳೆಯ ಭಾಳ ಚೆನ್ನಾಗದೆ. ಇವತ್ತು ಇದ್ರ ಮರಿ ಅಲ್ವಾ, ಚೆನ್ನಾಗಿರ್ತದೆ. ಅಚ್ಚುಕಟ್ಟಾಗಿ ಸೀದ್ಬಿಟ್ಟು ಮಾಡ್ಬಿಟ್ರೆ ಬಾಡ್ನೆ ಸುರುಳಿ ಚೆನ್ನಾಗಿರ್ತದೆ. ಅವ್ವ ಇಲ್ಲೋದು ಇನ್ನೂ ಬರ್ದಾನೆಯ ಅವ್ವ.
ಲೋ ತಾಳ್, ಬರ್ತೀನಿ, ಕಿರ್ಚ್ಕೋಬೇಡ. ಅದು ಯಾಕಂಗೆ ಕಿರ್ಚ್ಕೊಂಡು?
ಅವ್ವ, ಈ ಮಚ್ಚ ತಂದ್ಬಿಟ್ಟ ಹೋಗು, ಬೇರೆ ಮಚ್ಚ ತಗೋಬ. ಅದೇ ಬಾಳ್ ಕಡಿತೀವಲ್ಲ ಅದು ತಗೋಬ. ಸುಮ್ಮನೆ ಇದೇನಿರ್ತದೆ, ಇದು ಚಂದಿಲ್ಲ ಕತೆ.
ಶಿವು, ಹುಡ್ಕಿ ಹುಡ್ಕಿ ಸಾಕಾಯ್ತು. ಅದೆಲ್ಲಿ ಮಡಗಿದನೋ ನಾನು ಕಾಣಿ. ತಗೋ, ಇದ್ರಲ್ಲೇ ಬಾಳ್ ಕತ್ರಸು.
ಇದ್ರಲ್ಲಿ ಹೆಂಗೆ ಕತ್ರಸಕ್ಕಾಗದವ? ಅದೇ ಸರಿ ಕಣವ.
ಲೋ, ಈಗ ಇಲ್ವಲ್ಲಿ ಏನು ಮಾಡೋದು? ತಗೋ, ಇದ್ರಲ್ಲೇ ಬಾಳ್ ಕತ್ರಸು ನೀನು.
ಸರಿ ತಗೋಬ, ಇಲ್ಲಿ ನೋಡು, ತಲಕಾಸು ಚೆನ್ನಾಗಿದ್ದದ ಹೆಂಗಿದ್ದದು ಅಂತ.
ಅಲ್ಲ, ನೀನು ನೋಡ್ಕೊಂಡು ತಂದಿದ್ದಾನೆ?
ಹ್ಞೂ, ನೋಡ್ಕಡೆ ತಗೊಬಂದಿನಿ, ಚೆನ್ನಾಗಿತ್ತು. ಈಗ ಹೋಗಿದ್ದಾರ ಅಂತಾರೆ, ಆಗಲೇ ಕುಯ್ದಿದ್ದು ಮರಿಯ. ಬವ್ವ ಸೀಕೊಂಬಿಡಕೈತದೆ.
ಬಂದಿತ್ತಾಳು ಎಲ್ಲ ಸನೇ.
ಬೈಲಿ ತೆಗೆ ಹಾಸು.
ಲೋ ರವಿ, ಅಡುಗೆ ಮಾಡ್ತೀನಲ್ಲ, ಇಂಥ ಸೌದೆ ತಂದ್ಕೊಡು. ಅಲ್ಲ, ಉರ್ಬಿ ಉರ್ಬಿ ಸಾಕಾಯ್ತದಲ್ಲ, ಇಂಥ ತಂದ್ಕೊಡ್ದಾನೆ ಬಿಟ್ಬಿಟ್ಟು. ಅಲ್ಲ, ಈ ಈ ಕಾಲ್ಸಿ ಯಾಕೆ ಸುಮಾರಾಗಿರೋ ನುಗ್ಗಾಕಿದ್ರು ಆಯ್ತಿತ್ತಿಲ್ವಾ? ಸುಮ್ಮನೆ ಇಷ್ಟೊಂದ್ರೆ ಏನು ಮಾಡೋಕ್ಕೆ? ಸುಮ್ಮನೆ ಉರ್ದೋಯ್ತವಪ್ಪ ಸೌದೆಗಳು.
ಏ ಬುಡವ, ಇರ್ಲಿ. ಅಲ್ಲ, ಎಲ್ಲ ಟೈಮಲ್ಲಿ ಇಂಥ ಒಳ್ಳೊಳ್ಳೆ ಸೌದೆ ಸಿಕ್ಕವ.
ಸಿಕ್ಕಾವ್ ತಂದು ಮಾಡ್ತೀನಿ. ಸರಿ, ಇನ್ನೂ ಅವೇ, ಇನ್ನೂ ಒಂದು ಅರಿಯವೇ ಇಂಥ ಸೌದೆ ಅಡುಗೆ ಮಾಡಕ್ಕೆ ಹಾಕೋ.
ಲೋ, ಎತ್ತಗಾರು ಹೋಯ್ತಿದ್ಯಲ್ಲ ಮಾಳ್ಗಿಳೋದಿಕ್ಕ, ಆಗ ಸೌದೆ ಗಿೌದೆ ಇದ್ರೆ ತರ್ಕಬ. ಸೌದೆ ಎಲ್ಲ ಖಾಲಿ ಆಗ್ಬಿಟ್ಟವೆ. ಆಮೇಲೆ ಇವಳಿಗೂ ದೇವಿಗೂ ಮೂರು ಮೂರು ದಿವಸಕ್ಕೂ ನೀರು ಇರ್ಬೇಕಲ್ಲ, ನೀರೊಲೆಗೂ ಜಾಸ್ತಿ ನೀರು ಖರ್ಚಾಯ್ತದೆ. ಅದಕ್ಕೆ ಸೌದೆ ಉರಿ ಹಾಕೋಕ್ಕೆ ಸೌದೆ ಎಲ್ಲ ಖರ್ಚಾಯ್ತವೆ. ಅಡುಗೆ ಮಾಡಕ್ಕೆ ಬೇಕು. ಈಗ ನಮಗೇನು ಒತ್ತರ ಮಾಡಿದ್ರೆ ಒಂದ್ಸಲ ದಿನಕ್ಕೊಂದ್ಸಲ ಮಾಡ್ಕೊಳ್ಳವು, ಇಲ್ಲ ಬೆಳಗ್ಗೆ ಮಾಡ್ಕೊಳ್ಳೋ, ಇಲ್ಲ ಸಂಜೆ ಹೊತ್ತು ಮಾಡ್ಕೊಳ್ಳವು. ಈಗ ಎರಡು ಟೈಮ್ ಬೇಯಿಸ್ಬೇಕಲ್ಲ, ಅದಕ್ಕೆ ಸೌದೆ ಹುಸಿ ಜಾಸ್ತಿ ಖರ್ಚಾಯ್ತವೆ. ಅಯ್ಯೋ, ಅತ್ತ ಹೋಯ್ತಿದ್ದಿಲ್ಲ ಮಾಡ್ಕೊಳ್ಳೋದಕ್ಕೆ, ಆಗ ಒಂದೊಂದಿಷ್ಟು ಇಷ್ಟು ತಕೊಬಂದು ತಕೊಬಂದು ಮಡಿಕೋ.
ಹ್ಞೂ ಸರಿ ಕಂತಕ ಓದಾಕ್ ತತ್ತೀನಂತೆ.
ಎಷ್ಟು ಕೊಟ್ಟಾರ ಇದಕ್ಕೆ?
ಅವ್ವ 600 ತಗೊಂಡ್ರು.
600 ತಗೊಂಡ್ರು? ಅಯ್ಯೋ, ಒಂದಿನ ದುಡಿಬೇಕಲ್ಲ.
ಏ, ಇನ್ನೇನು ಮಾಡೋಕ್ಕಾಗದು, ಮರಿ ಬಾಡ್ ತಗೊಂಡ್ರು ಅಷ್ಟೇ. 600 ರೂಪಾಯಿ ಆಯ್ತದೆ ಕೆಜಿಗೆ. ಎಲ್ಲಿ ಸಾಕದು 600 ರೂಪಾಯಿ? 1 ಕೆಜಿ ಸಾಕದ? ಅದಕ್ಕೆ ತಲೆ ತಲೆ ಕಲ್ತದ್ದು ಸುಮಾರು ದಿವಸ ಆಯಿತು. ಆಮೇಲೆ ದೇವಿಗೂ ತಗೊಬ ತಗೊಬ ಅಂತಿದ್ದಲ್ಲ, ಅದಕ್ಕೆ ತಲೆ ಕಲ್ತೆ ತರ್ಬಿಡೋದು ಅಂದ್ಬಿಟ್ಟು ತಂದೀನಿ.
ಅಲ್ಲ, ಈ ಕಾಲದಲ್ಲಿ ಬಾಡ ಉಡ್ಸ್ಕೊಂಡು ತಿನ್ನಕ್ಕಾಗದ? ಹೊಸಿ ರೇಟ್ ಹೇಳಾರ್ಲ, ಇದು ಯಾಕೆ ಹಿಂಗೆ ಏರ್ಕೊಂಡಿದ್ದವು? ಆ ಕೋಳಿ ಬಾಡ್ ತಗೊಂಡ್ರೆ 200 ರೂಪಾಯಿ, ಆ ಮರಿ ಬಾಡ್ ತಗೊಂಡ್ರೆ 600 700 ರೂಪಾಯಿ, ಮೀನು ತಗೊಂಡ್ರೆ 150 ರೂಪಾಯಿ. ಹೆಂಗೆ ಜೀವನ ಮಾಡೋದು? ಸರಿ, ಕೆರೆಗಿರ್ಗೆ ಹೋಯ್ತಿದ್ಯಲ್ಲ, ಆಗ ಮೀನು ಹಿಡ್ಕೊ ಬಂಗೆ. ಯಾವತ್ತಾರು ಮೀನು ಹೆಸ್ರು ಮಾಡ್ಕೊಳ್ಳೋದ. ಸುಮಾರು ದಿವಸ ಆಗದೆ ಮೀನು ಹುಳಿ ಕುಡ್ದು ಕುಡಿಬೇಕು ಅನ್ನೋ ಜ್ಞಾನ ಆಗ್ಬಿಟ್ಟದೆ.
ಮೊದಲೇ ಹೇಳಕ್ಕಿಲ್ವಾ, ನಿನ್ನ ಕೆಲ್ಸಕ್ಕೆ ಹೋಗಿದ್ನಲ್ಲ, ಅಲ್ಲಿ ಕೆರೆ ಅದಲ್ಲ, ಅದ್ಯಾವುದೋ ಇದು ತಾವರೆ ಕೆರೆ, ಅಲ್ಲಿಗೆ ಹೋಗಿದೆ. ಮೀನು ಸಿಲ್ಲ ಅಲ್ಲಿ. ಹೇಳಿದರೆ ಒಂದು ನಾಲ್ಕು ಮೀನಾರು ಹಿಡ್ಕೊಬರಿ ಗಾಣ ಹಾಕ್ಬಿಟ್ಟು.
ಓ, ಹಂಗೆ ತಾನೆ ಕಣ ರವಿ, ಹೇಳಿದ್ರೆ ನಂಟ್ರು ಬಂದಿರು ನೆನೆ ಸರಿಯಾಗ್ಬಿಡೋದು ಬಿಡು. ಇನ್ನೊಂದು ಯಾವತ್ತಾರು ಓದ್ಗಿದ್ರೆ ಹಿಡ್ಕೊ ಬರುವಂತೆ. ಅಲ್ಲ, ಉಪ್ಪಿಟ್ಟು ತಿನ್ಕೊಂಡ್ವೆ ತಿಂದರೆ ಹಂಗೆ ಕೂತಿದ್ದಿಲ್ಲ ನೀನು?
ಏ ಬೇಡ ಕಣ, ಉಪ್ಪಿಟ್ಟು ಉಪ್ಪಿಟ್ಟು ಗಿಪ್ಪಿಟ್ಟು ಬೇಡ. ಹೊಸಿ ರಾತ್ರಿ ಹೆಸ್ರೇನು ಇಲ್ವಾ?
ಏ, ಒಬ್ಬಿಟ್ಟು ಹೆಸ್ರತೆ.
ಹ್ಞೂ, ಹೊಸಿ ಅನ್ನ ಇದ್ರೆ ಅದನ್ನೇ ಕೊಟ್ಬಿಡು, ಉಪ್ಪಿಟ್ಟು ಬೇಡ ಕತೆ.
ಹ್ಞೂ ಸರಿ ಬಾ, ಕೈ ತೊಳ್ಕೊಂಡು ಊಟ ಮಾಡ್ಕೊ.
ಏ ತಲ್ಕಾಲೇಜ್ ಕೊಟ್ಟು ಮಾಡ್ಕೊಟ್ಬಿಟ್ಟು ಹೋಯ್ತೀನಿ ಬಿಡು, ಆಮೇಲೆ ತಂದು ಕೊಡುವಂತೆ.
ತಟಪಟ್ನೆ ಮಾಡಬೇಕು. ಅವರು ಹೋಯ್ತೀನಿ, ಅಲ್ಲಿ ಒಬ್ಬರನ್ನೇ ಬಿಟ್ಬಿಟ್ಟು ಬಂದಿದ್ದಾರಂತೆ ನಿಮ್ಮ ಮಾವವ್ರನ್ನ. ಅದಕ್ಕೆ ಅಡುಗೆನೂ ಮಾಡ್ಕೊಟ್ಟಿಲ್ಲ, ಏನು ಮಾಡ್ಕೊಟ್ಟಿಲ್ಲ ಅಂತ ಅವ್ರು ಬೇರೆ ಅಂತ ಕೂತವ್ರೆ. ಹೊಸಿ ಜಲ್ದಿ ಸುಡಪ್ಪ, ಹೋಗ್ಬಿಟ್ಟು ಇದು ಮಾಡ್ಕೊಟ್ಬಿಡ್ತೀನಿ. ಅವ್ರು ಉಳ್ಕೊಳಕಿಲ್ವಂತೆ, ಸಂಜೆ ಹೊತ್ತು ಹೊರಟ್ಬಿಟ್ಟಾರಂತೆ.
ಉಳಿಸ್ಕೊಳ್ಳುವೆ.
ಎಷ್ಟು ಹೇಳಿದ್ರು ಕೇಳ್ತಿಲ್ಲ, ಹೋಯ್ತೀನಿ ಹೋಯ್ತೀನಿ ಅಂತ ಆಟ ಮಾಡ್ತಾ ಕೂತವ್ರೆ.
ಹ್ಞೂ, ಅವರು ಕೆಲಸ ಕೆಲಸ ಇರ್ತಾವಲ್ಲ, ನೋಡಿ ಉಳ್ಕೋನು. ಉಳ್ಕೊಂಡ್ರೆ ಉಳ್ಕೊಳ್ಳಿ, ಇಲ್ಲಾಂದ್ರೆ ಏನು ಮಾಡೋಕ್ಕಾಗದು? ಬಾಬಾ ಅವ್ರನ್ನಾರು ಉಳಿಸ್ಕೊಳ್ಳುವೆ.
ಹೋಗೋದು ಕೇಳಿ ನೋಡ್ತೀನಿ. ಅಲ್ಲ, ಕೂಟವ್ರು ಕರ್ಕೊ ಬಂದವ್ರೆ, ಅವ್ರು ಉಳ್ಕೊಳ್ಳಿ ಅಂದ್ರೆ ಅವ್ರನ್ನ ಯಾರು ಕರ್ಕೊ ಹೋದ್ರು ಸಂಜೆ ಹೊತ್ತು ನೋಡಕತ್ತೆ ತಾಳು. ರವಿ, ಕಾಲು ಎತ್ಕೊಡಿಲಿ, ಸೀದಿರೋ ಸಾಕು ಕತೆ.
ಇನ್ನೊಂದು ಸಿಯವ.
ಸಾಕು ಸಾಕು, ಸೀದೋಗವಲ್ಲ ಇಲ್ಲೆಯ, ಇನ್ನೆಷ್ಟು ಸೀಬೇಕು, ಸಾಕು ಕತೆ. ಅಲ್ಲ, ನಾನು ನೋಡ್ರೆ ಯಾರೋ ತಲ್ಕಾಲ್ ಸೀದಂಗೆ ವಾಸನೆ ಬರ್ತದಲ್ಲ ಅನ್ಕ ಸಿಂಡಿ ಹಿಡ್ಕೊ ಬಂದ್ರೆ ನೀವು ಸೀತ ಕೂತಿದ್ದೀರಾ? ಓ, ಬಾಡ್ತತೀನಿ ಅನ್ಬಿಟ್ಟು ತಲ್ಕಾಲ್ನೇ ತಂದ್ಬಿಟ್ಟಿದ್ದೀರಿ. ಇದನ್ನೆಲ್ಲ ತರೋದಿತ್ತ? ಏ, ಏನು ಕೋಳಿ ಗಿಳಿ ಬರ್ತಂದಿರ ಆಯ್ತಿತ್ತು. ಅಕ್ಕ ಬನ್ನಿ. ಅಲ್ಲ, ಅಷ್ಟು ದಿವಸ ಆದ್ಮೇಲೆ ಬಂದಿದ್ದೀರಿ, ಕೋಳಿ ಬಂದು ಮಾಡೋದ ಬನ್ನಿ. ಹೆಂಗಿರುವೆ ದೇವಿಗೂ ಮಾಡಬೇಕು ಅನ್ಕೊಂಡಿದ್ದು ತಲ್ಕಾಲ್ ಸರ. ಈಗಲೇ ಮಾಡ್ಬಿಟ್ರೆ ನೀವು ಒಂದಷ್ಟು ಉಣ್ಕೊ ಹೋಗ್ತಿದ್ರಿ ಅಂತ. ಅಲ್ಲ, ಇದ್ದದ್ದೆಲ್ಲನೂ ನಂಟ್ರು ಗಿಂಟ್ರು ಅಂತ ಖರ್ಚು ಮಾಡ್ತಾ ಕೂತ್ಕೊತಿದ್ದೀರಲ್ಲ ನೀವಂತೂ.
ಸಿಕ್ಕಿಲ್ಲ ಕದ್ ಬನ್ನಿ. ಏನಾಯ್ತು? ಏನು ಬೇರೆಯವ್ರು ಮಾಡ್ತಿದ್ವಾ? ಬನ್ನಿ.
ಮಗ ತಲ್ಕಾಲ್ ಹೇಳ್ತಂದೆ, ಭಾರಿ ಚೆನ್ನಾಗವೆ, ಇವತ್ತು ಕುಯ್ದಿರವ ನಂಗದೆ.
ಉಂಕನಮ್ಮ, ಒತ್ತಾರ ಕುಯ್ದಿದ್ದು ನಾನೇ ನೋಡ್ಬಿಟ್ಟು ಹಚ್ಕೊಳಗಿರೋ ತಗೊಬಂದೆ.
ಕತೆ ಚೆನ್ನಾಗಿರೋ ತಂದಿದ್ದಿ. ಒಂದೊಂದು ಏನು ಮಾಡ್ತಾರೆ ಗೊತ್ತಾ? ಹಾಗೆ ಸೀದಿ ಸೀದಿ ಎತ್ ಮಾಡ್ಬಿಡ್ತಾರೆ. ಆಮೇಲೆ ನಾವು ಒಯ್ತೀವಲ್ಲ, ಅವನೇ ಕೊಡ್ತಾರೆ. ಚೆನ್ನಾಗಿರಕ್ಕಿಲ್ಲ ಅವು.
ಅವು ಬೇರೆ ತಿಂದರ ಅದ್ರ ಬದಲು ಅಚ್ಚುಕಟ್ಟಾಗಿ ಇವತ್ತು ಕುಯ್ದ್ರವ ಇವತ್ತು ಮಾಡ್ಕೊ ತಿಂದ್ರೆ ಆಯ್ತದೆ. ಏನಾದ್ರೆ ಹಟ್ಟಿಲೆ ಒಂದಿನ ಎರಡು ದಿನ ಮಡಿಕೋಬೋದು ಸೀದ್ಬಿಟ್ಟು ಹಂಗನ್ಬಿಟ್ಟು ಬಾರಿ ದಿವಸ ಮಡಿಕೊಂಡ್ರೆ ಚೆನ್ನಾಗವ, ಚೆನ್ನಾಗಿಲ್ಲ ಕತೆ. ಉಂಕನಕ ನಾವು ಅಷ್ಟೇ ಜಾಸ್ತಿ ದಿನ ಮಡಿಕ ತಿನ್ನಕ್ಕಿಲ್ಲ. ಇನ್ನೊಂದು ಎರಡು ಮೂರು ಕಾಲು ತಂದರೆ ಒಂದು ಎರಡು ಒಂದಿನ ಮಾಡ್ಕೊತೀವಿ, ಇನ್ನೊಂದು 2 ದಿವಸ ಬಿಟ್ಬಿಟ್ಟು ಇನ್ನೊಂದು ಮಾಡ್ಬಿಟ್ಟು ದೇವಿ ಕೊಟ್ಬಿಡ್ತೀವಿ ಅಷ್ಟೇ. ನಾವು ಜಾಸ್ತಿ ದಿನ ಮಡಿಕಳಕ್ಕಿಲ್ಲ ಕತೆ. ಇಲ್ಲ ಕಣವ ಚಂದಿಲ್ಲ ಬಾಡ, ಜಾಸ್ತಿ ದಿವಸ ಮಡಿಕಳಕ್ಕೆ ಹೋಗ್ಬಾರ್ದು. ಮಾಡಿ ಮಾಡಿ ಅಲ್ಲಲ್ಲೇ ತಿನ್ಕೊಬಿಡ್ಬೇಕು. ಮಗ ಚಂದಾಗಿ ಸುಟ್ಬಿಟ್ಟು ಸೀದೋಗ್ಬೇಕು. ಮೇಲೆಲ್ಲ ಸೀದೋದಂಗೆ ಕರ್ಕಲಾದಂಗೆ ಸುಟ್ಬಿಡಿ. ಸುಟ್ಬಿಟ್ಟು ಒಂದು ಚಾಕು ಕುಡ್ಗ್ಲ ತಕೊಂಡು ಚಂದಾಗಿ ಹೊಡೆದಾಕ್ಬಿಡಿ. ಬೆಳ್ಳಗಾಗಬೇಕು ಒಡೆದ್ಬಿಟ್ರೆ. ಅದಾದಮೇಲೆ ಅಚ್ಚುಕಟ್ಟಾಗಿ ಉಂಡೆ ಸಹಿತ ತೊಳೆದು ಬಿಡಿ. ಆಮೇಲೆ ಎಲ್ಲನೂ ಕತ್ತರಿಸ್ಬಿಟ್ಟು ಆಮೇಲೆ ತೊಳೆದು ಬಿಟ್ಟಿರಿ. ಮೊದಲು ತೊಳೆದ್ಬಿಟ್ಟು ಆಮೇಲೆ ಕತ್ತರಿಸಿ, ಆಮೇಲೆ ಇನ್ನೊಂದ್ಸರಿ ಆಮೇಲೆ ತೊಳ್ಕೊಳ್ಳಿರಂತೆ. ಆಮೇಲೆ ಹೊಡೆದಾದ್ಮೇಲೆ ತೊಳಿತಿದ್ದೀರಲ್ಲ, ಆಮೇಲೆ ತಲಕಲ ಕತ್ತರಿಸಿದ್ಮೇಲೆ ಬಾಡ್ ಬಾಡ್ನಂಗೆ ಮಾಡ್ತಿದ್ದೀರಲ್ಲ ಒಂದು ದೀಪ ಪಾಟಿಯ, ಅವನು ಅಷ್ಟೇ ಅಚ್ಚುಕಟ್ಟಾಗಿ ನೀರು ಹಾಕ ತೊಳೆದ್ಬಿಡಿ. ಆಗ ಭಾರಿ ಅಚ್ಚುಕಟ್ಟಾಯ್ತದೆ. ಅಕ್ಕ ಅಚ್ಚುಕಟ್ಟಾಗಿ ಉಂಟಿದ್ದೀರಿ ತಾನೇ, ನಿಮಗೂ ಇಷ್ಟ ತಾನೇ? ಉಂಕನವ ಮರಿ ಬಾಡು, ಕೋಳಿ ಬಾಡು, ಆ ಮೀನು ಹೆಸರು, ಆ ಸಿಗ್ರಿ, ಕರಿಮೀನು ಎಲ್ಲನೂ ತಿಂತೀವಿ. ಉಂಕನವ ಮರಿ ಬಾಡು, ಕೋಳಿ ಬಾಡು, ಆ ಮೀನು ಹೆಸರು, ಆ ಸಿಗ್ರಿ, ಕರಿಮೀನು ಎಲ್ಲನೂ ತಿಂತೀವಿ. ಮಗ ಹಿಂಗೆ ಉದ್ದುದಕ್ಕೆ ಮಡಿಕೊ, ಅಡ್ಡಕ್ಕೆ ಮಡಿಕೋಬೇಡ. ಉದ್ದುದಕ್ಕೆ ಇಟ್ಕೊಂಡು ಚೆಂದಾಗಿ ಹತ್ತಿಂದ ತಿಂದ ಹತ್ತಿಂದ ತಿಂದ ವರಿ ಅಲ್ಲಿ ಉದ್ರೋಗ್ಬೇಕು. ಮೇಲ್ಗಡೆ ಕರಿ ಮಸಿ ಹಂಗೆ ಆಗೋದಲ್ಲ, ಅದೆಲ್ಲ ಉದ್ರೋಗ್ಬೇಕು. ಇಲ್ಲಿ ನೋಡು, ಅಚ್ಚುಕಟ್ಟಾಗಿ ಹೊರ್ದಿದ್ನ ತಲೆನೂವೇ, ಎರಡು ಕಾಲು ಚೆನ್ನಾಗಿ ಹೊರ್ದಿದ್ದಿ, ಹಾಗೆ ಅದನ್ನು ಹೊರ್ದಾಕ್ಬಿಡು, ಭಾರಿ ಚೆನ್ನಾಗಿರ್ತದೆ. ಹೊರ್ಕೊಡಣ?
ಏ ಬೇಡಕತ್ ಬಿಡಮ್ಮ, ಇನ್ನು ಎರಡು ಕಾಲವಲ್ಲ ವರ್ಕತ್ತೀನಂತೆ.
ಅಲ್ಲಕನ್ ಮಗ, ಅಲ್ಲ ಒಟ್ಕೊಂಡ ನೀನು ನಾನು ಓಡ್ನೇ ಇಲ್ವಲ್ಲ?
ಇಲ್ಲ ಕಣಮ್ಮ, ಇದು ಅಚ್ಚುಕಟ್ಟು ಮಾಡ್ಕೊಟ್ಬಿಟ್ಟು ಹೋಯ್ತೀನಿ.
ಅಲ್ಲ ಮೊದಲು ತಿನ್ಕೊಂಡು ಆಮೇಲೆ ತಾನೇ ಅಚ್ಚುಕಟ್ಟು ಮಾಡ್ಕೊಡ್ಬೇಕು. ಓ ಇದು ಸರಿ ಕಣಪ್ಪ, ಸರಿ ತಕೋ ಇದುವೆ. ಹೋಗಿ ಮೊದಲು ತಿನ್ಕೋಬೋಗು, ಒಟ್ಕೆನಾರುವೆ ಹೊಸಿ ಹಾಕೊಂಡು ಆಮೇಲೆ ಬಾ ಹೋಗು. ಏ ಚೆನ್ನಾಗದೆ ಬಳಯ್ಯ, ಆಮೇಲೆ ಮಾಡ್ಕೊಂಡಿದ್ರೆ ಆಯ್ತಿತ್ತು. ಮೊದಲು ಹೋಗಪ್ಪ ನೀನು ಊಟ ಮಾಡು ನಡಿ.
ಅಮ್ಮ ಆಯ್ತಲ್ಲ, ಇವು ಇನ್ನೆರಡು ಅರ್ಧಬಿಟ್ಟು ಅಚ್ಚುಕಟ್ಟಾಗಿ ಇದು ಮಾಡ್ಬಿಟ್ಟು ಹೋಯ್ತೀನಿ ತಗೊಳ್ಳಿ, ಕಟ್ ಮಾಡಿಬಿಟ್ಟು. ಅಮ್ಮ ತಲಕಲ್ ಬೇಡ, ಇನ್ನೊಂದು ಸಣ್ಣದಾಗಿ ಚೂರು ಮಾಡೋಣ, ಇಲ್ಲ ಇಷ್ಟೇ ಸಾಕು?
ಮಗ ಸಾಕತ್ ಬಿಡು, ಬಾರಿ ಸಣ್ಣ ಆದ್ರೆ ಚೆನ್ನಾಗಿರಕ್ಕಿಲ್ಲ, ಎಷ್ಟಿರ್ಲಿ. ಉಂಕಲ ಅಕ್ಕವ್ರು ಹೇಳಿದ್ರು ಸರಿಯಾಗದೆ, ಅಷ್ಟಿರ್ಲಿ ಬಿಡು.
ಅವ್ವ ನೀರು ಹಾಕೋರೆ ತೊಳ್ಕೊಟ್ಬಿಡ್ತೀನಿ.
ಹ್ಞೂ ಸರಿ ನಡಿ, ಹಾಕೊಡಣ.
ಸರಿ ಮೇಲೆ ಹಾಕೊಟ್ಟು ತೊಳೆದಾಕ್ತೀನಿ. ಓ ಹೊಸ ನೀರು ಯವ್ವ, ಏನವ ಇಷ್ಟೊಂದ್ರೆ ಉರಿ.
ಲೋ ಅಚ್ಚುಕಟ್ಟಾಗಿ ತೊಳಿ, ಬಾಡಿಗಿಡು ಅಂತವಾದರೆ ಅಚ್ಚುಕಟ್ಟಾಗಿ ನೀರು ಬೇಕು, ಹೆಚ್ಚು ನೀರು ಬೇಕು. ಅಚ್ಚುಕಟ್ಟಾಗಿ ತೊಳೆದ್ರೆ ಚೆನ್ನಾಗಿರೋದು ಕತೆ. ಉಜ್ಜಿ ಉಜ್ಜಿ ತೊಳಿ. ಮಸಿನೆಲ್ಲನೂ ಒಗ್ಸಿದಿ ತಾನೆ, ಆ ಬೂದಿ ಪಾದಿ ಎಲ್ಲನೂ ಅಚ್ಚುಕಟ್ಟಾಗಿ ಒಗ್ಸಿ ಉಜ್ಜಿ ಉಜ್ಜಿ ಬೆಳ್ಳು ಮಾಡ್ಬಿಡು, ಮುತ್ನಂಗೆ ಹೊಳಿಬೇಕು ನೋಡು ಬಾಡು. ಮಗ ನೀರನ್ನ ಚೆಲ್ಬಿಟ್ಟು ಇನ್ನೊಂದೆರಡು ಸಲ ತೊಳೆದು ಬಿಡಿ. ಹ್ಞೂ ಕನಕ.
ಮಗ ಸಾಕತೆ ತಕ ನಡಿ. ಚೆನ್ನಾಗಿ ತೊಳೆದಿದ್ರಿ, ಇನ್ನೆಷ್ಟು ತೊಳೆದಿರಿ ಸಾಕು. ರವಿ ಬರೋವತ್ತಿಗೆ ಆ ಮುಚ್ಚು, ಆಮೇಲೆ ಕೊಂಟು ಟಾರ್ಪಲೆಲ್ಲ ಎತ್ಕೊಬ, ಆಮೇಲೆ ಎಲ್ಲ ತೊಳ್ಕೊಬ. ಹಂಗೆ ಹಂಗೆ ಎತ್ ಮಡಗಿರ್ಬಿಟ್ಟು ಬಾಡ್ ಕೊಯ್ದಿರೋದು ಚೆನ್ನಾಗಿರಕ್ಕಿಲ್ಲ, ಇರಾಗಿರ ಮುತ್ಕೊಂಡು ಗಬ್ಬತ್ತದೆ. ಅಚ್ಚ ಕಡೆಗೆ ಸೋಪಾಕ ಉಜ್ಬಿಟ್ಟು ತೊಳೆದ್ಬಿಟ್ಟು ಎತ್ಕೊಬ. ನೀರೇ ಚಗ್ರಿ ಮೇಲೆ ಮಡಗಿರ್ತೀನಿ, ಆಯ್ತಾ?
ಹ್ಞೂ ಸರಿ ತಗೋಬ.
ಅಕ್ಕ ಹಿಡ್ಕೊಳ್ಳೋಣ ಅಲ್ಲ, ಇದೇನು ಭಾರಿ ತೂಕ ಇದ್ದದ, ನಡೀತಿ ಇಟ್ಕೊಬತ್ತೀನಿ. ಅಕ್ಕ ಅಲ್ಲ ಕಣಕ್ಕ, ಒಲೆ ಉಡ್ತಾ ಕೂತಿದ್ದೀರಲ್ಲ, ನಾನು ಉಡ್ತಿತ್ತಿಲ್ವಾ? ಏ ನೋಡಿ ಸರಿ, ಈ ಬೋಸಿ ಸಾಕ ಇಲ್ಲ ಇನ್ನೊಂದ್ಸಿ ದೊಡ್ಡ ಥರನು? ಮಗ ತಲ್ಕಲ್ ಬಾಡು ಅಲ್ವಾ, ಸಾಕು ಕತ್ಪ. ಇನ್ನೆಷ್ಟು ತಲ್ಕಲ್ ಬಾಡಿ ಎಷ್ಟು ಬಂದವು ಸಾಕು ಕತೆ. ತಕಬ ಇದೆ ಸಾಕು, ಚೆನ್ನಾಗದೆ ಒಳ್ಳೆ ಮಾಡ್ಕೊನುವೆ. ಅಕ್ಕ ಇತ್ತಾಗ ಎದ್ದು ಬನ್ನಿ ಈಗ ನೀವು, ನಾನಿಲ್ವಾ, ನಾನು ಮಾಡ್ಕೊಡ್ತೀನಿ. ಈ ಕಡೆ ಎದ್ದು ಬನ್ನಿ ಈಗ, ನನಗೆ ಬೇಜಾರಾಯ್ತದೆ ನಂಟ್ರ ಕೈಲೆಲ್ಲ ಕೆಲಸ ಎಲ್ಲ ಮಾಡ್ಸೋಕ್ಕೆ. ಬನ್ನಿ ನೀವು. ಸರಿ ಕಣ್ ತಕವ, ಸರಿ ಕತೆ, ಆಯ್ತಾ ಬರ್ತೀನಿ. ನಾನು ಏನೂ ಇಲ್ಲ, ಊರಿಗೆ ಹೋಗಕ್ಕೆ ಗೊತ್ತಾಯ್ತದೆ ಅಂತ. ಅಲ್ಲ ಊಟ ಮಾಡ್ಕೊಂಡು ಇವತ್ತೇ ಹೊಂಟೋದಿರಾ? ಇನ್ನೇನು ಮಾಡೋದವ? ಹಾಂ ಇನ್ನೇನು ಮಾಡೋದು? ಅಲ್ಲಿ ಬೇರೆ ಫೋನ್ ಮಾಡಿ ಹೋಗಿ ತಗೋತಾವನೆ ಅವ್ನು ಬೇರೆ, ಯಾವ ಎಲ್ಲಿಗೆ ಹೋಗಿದ್ದೀನಿ ನೀನು ಬರ್ದನೆಯ ಅಂತ. ಇರು ಹೋಯ್ತೀನಿ, ಇನ್ನೊಂದು ದಿವಸ ಯಾವತ್ತಾರು ಬರ್ತೀವಿ ಕತೆ. ಇನ್ನೊಂದು 15 ದಿವಸ 20 ದಿವಸ ಹಳ್ಳೆಣ್ಣೆ ಹಟ್ಟಬೇಕು. ಹಳ್ಳೆಣ್ಣೆ ಹಟ್ಕೊಂಡು ಮುಗಿಗೂ ಎಣ್ಣೆ ತಗೊಂಡು ಬರ್ತೀನಂತೆ. ಆಮೇಲೆ ಐಕ್ಳು ಕರ್ಕೊ ಹೋದ್ರೆ ಬೇಕಲ್ಲ ಹಳ್ಳೆಣ್ಣೆ, ಇಲ್ಲ ಹಳ್ಳೆಣ್ಣೆ ಅಳ್ಳವೇ ಅವನ ಕುಟ್ಬಿಟ್ಟು ಹಿಡಿದ್ಬಿಟ್ಟು ಹಳ್ಳೆಣ್ಣೆ ಮಾಡಬೇಕು. ಯಾವತ್ತಾರು ಮಾಡ್ತೀನಿ, ಪುರ್ಸೊತ್ತಾಗಲಿ ಅಂತ ತಡ್ಕೊಂಡಿನಿ. ಮೊದಲು ಹೋಗಿ ನೋಡ್ಕೊ ಬಂದ್ಬಿಡಕ್ಕಾಯ್ತದೆ. ಆಮೇಲೆ ಹೋಗಿ ಬೇಕಾರೆ ಹಳ್ಳೆಣ್ಣೆ ಮಾಡ್ಕೊಳ್ಳೋದು ಅನ್ಕ ಬಂದು ಇನ್ನೊಂದ್ಸಲ ಬರ್ತೀನಿ ಕತೆ. ಇವತ್ತು ಹೋಯ್ತೀವಿ ಕರವರಿಂದ ಅಮ್ಮಯ್ಯ, ಉಳಿಸ್ಕೊಳಕ್ಕೆ ಮಾತ್ರ ಹೋಗ್ಬೇಡ. ಮಗ ಒಗ್ಗರಣೆ ಚೆನ್ನಾಗಿ ಹಾಕಿದಿ ಕಣ್ ಮಗ, ಏನು ಗಮ್ಮ ಅಂತ ಗೊತ್ತದೆ. ಏನು ಮಾಡು ಗೊತ್ತಾ? ಏನೇನು ಹಾಕಿದಿ? ಎಣ್ಣೆ ಹುಯ್ತಿದಿ, ಬಾಡ ಹಾಕಿದಿ, ಆಮೇಲೆ ಈರುಳ್ಳಿ ಹಾಕಿದಿ, ಒಸಿ ಶುಂಠಿ, ಬೆಳ್ಳುಳ್ಳಿ, ಅರ್ಶಿನ ಪುಡಿ, ಉಪ್ಪು ಹಾಕಿದ್ಯಲ್ವಾ? ಚೆಂದಾಗಿ ಚೆಂದ ಹತ್ತಿ ತಿಂದ ಕೈಯಾಡು ಎಲ್ಲ ಬಾಡ್ ಸುಂಡದ ಮೇಲೆ ಅದು ಒಸಿ ನೀರು ಅದು ಸಿ ಕುದ್ಮೇಲೆ ಅವಳಿಗೆ ಒಂದು ಪೀಸ್ನುವೆ ಹೋದ್ರೆ ರಸನ ತಕೊ ಕೊಟ್ಬಿಡು ದೇವಿಗೆ. ಆಮೇಲೆ ಖಾರ ಹಾಕೊಳಕಾಯ್ತದ ನಾವು. ಹುಸಿ ಅವಳು ಕುಡಿಲಿ, ನಾನು ನೀರು ಇರ್ಬೋದಾಗಿತ್ತಲ್ಲ ಇವತ್ತು ಮಗ. ಆಮೇಲೆ ರಸ ಇರ್ತದಲ್ಲ, ಅದಕ್ಕೆ ಒಂಚೂರು ಮೆಣಸು ಮೆಣಸು ಹುಡಿ, ಅದೇ ಕಾಳು ಮೆಣಸು ಅದೆಲ್ಲ ಕರಿ ಮೆಣಸು, ಅದ್ರ ಹುಡಿನ ಹಾಕ್ಬಿಟ್ಟು ಹಾಕು. ಆಮೇಲೆ ಒಂದಿಷ್ಟು ಬೆಣ್ಣೆ ಇಲ್ಲ ತುಪ್ಪ ಯಾವ್ದನ್ನಾರು ಹಾಕ್ಬಿಟ್ಟು ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ರಸ ಕೊಡು, ಕುಡ್ಕೊಳ್ಳಿ. ನೀರು ಇಳ್ಕೊಂಡಿದ್ರು ಆಯ್ತಿತ್ತು, ನೀರು ಇಳ್ಕೊಂಡಿಲ್ಲ, ಏನು ಇಳ್ಕೊಂಡಿಲ್ಲ ಇನ್ನು. ಅಕ್ಕ ನೀವು ಬರೋದಿನನಯ್ಯ, ನೀರು ಇದೆ ಕನಕ, ನೀರು ಇದ್ಬಿಟ್ಟು ಮನಗಿಸ್ಬಿಟ್ಟೆ ಹೋಗಿದ್ದು. ಅದೇ ಡಿಪೋಗೆ ಹೋಗಿದ್ನಲ್ಲ. ಹಾಂ ಸರಿ ಕಂತಕೋ. ಸರಿ, ಏನು ಟಮಾಟೆ ಹಣ್ಣು ಮಡಿಕೊಂಡಿದ್ದಿ? ಅಯ್ಯೋ ಇಲ್ಲ ಕನಕ, ಹಾಕಕ್ಕಿಲ್ಲ ಕತೆ, ನಾನು ಹಾಕಕ್ಕಲ್ಲ, ಇಲ್ಲೇ ಇದ್ವಲ್ಲ ತಗೊಬಂದು ಮಡಿಕೊಂಡೆ. ಅದೇ ಈರುಳ್ಳಿ ಬುಟ್ಟಿಲಿದ್ದು ಹಾಗೆ ಎತ್ಕೊಬಂದ್ಬಿಟ್ಟಿವ್ನಿ. ಹ್ಞೂ ಏನು ಮಾಡು ಗೊತ್ತಾ, ದಪ್ಪೇನೋ 2 ಈರುಳ್ಳಿ ಹಾಕು, ಆಮೇಲೆ ಒಂದು ಅಡ್ಪಾಲ್ ಕಾಯಿ, ಚಕ್ಕೆ, ಲವಂಗ, ಒಂದೇ ಒಂದು ಇದು ಇದು ಯಾವುದಪ್ಪ ಏಲಕ್ಕಿ ಕಾಯಿ, ಆಮೇಲೆ ಗಸಗಸೆ ಒಂದು 4 ಕಾಳು ಕಳ್ಳೆ, ಅದೇ ಹುರ್ಗಳ್ಳೆ ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣಗೆ ಹರ್ಕೊಬಿಡು. ಅಲ್ಲಿಗೆ ಖಾರ, ನಿಮ್ಮ ಖಾರದೊಡಿ ಹೆಂಗಿದ್ದು ಖಾರಕ್ಕೆ ತಕ್ಕಂಗೆ ಎಷ್ಟೊತ್ತಿಗೆ ಬೇಕು ಅಷ್ಟೊತ್ತಿಗೆ ಖಾರ ಹಾಕೊಬಿಡು. ಚೆನ್ನಾಗಿ ಅರ್ದ್ಬಿಟ್ಟು ಎಲ್ಲನೂ ಬಾಳೆಲ್ಲ ಚೆನ್ನಾಗಿ ಸುಂಡ ಮೇಲೆ ಚೆನ್ನಾಗಿ ಬೆಂದ ಮೇಲೆ ಖಾರದ ನೀರು ಅದು ಚೆನ್ನಾಗಿ ಮಳೆ ಬರಲಿ. ಮಳೆ ಬಂದಿದ್ದಕ್ಕೆ ಒಂದಿಷ್ಟು ಕೊತ್ತಂಬರಿ ಸೊಪ್ಪು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಅಯ್ಯ ಉಣ್ತಾ ಇದ್ರೆ ಏನು ಏನು ಅಮೃತ ಅಮೃತ ಇದ್ದಂಗೆ ಇರ್ತದೆ. ಉಣ್ಕನಕ ನೀವು ಹೇಳೋದು ನಿಜವೇ. ದೇವಿ ಅಂತಿದ್ಲು, ಹಾಂ ತಲ್ಕಾಲ್ ಸರ ಮನೇಲಿ ಜಾಸ್ತಿ ಮಾಡ್ತಿರ್ತಾರೆ, ಎಲ್ಲವ ಅದನ್ನೇ ಇಷ್ಟಪಟ್ಟು ಉಣ್ಣೋದು ಅಂತ. ಅದಕ್ಕೆ ನಾನು ಹೆಂಗಿರುವೆ ದೇವಿಗೂ ಹೆಂಗಿರು ಮಾಡಲೇಬೇಕಾಯ್ತು. ಸುಮಾರು ದಿವಸ ಆಗಿತ್ತು ಮಾಡಿ, ಈಗಲೇ ಮೊದಲೇ ಮಾಡಿಬಿಟ್ರೆ ನೀವು ಹೊಸಿ ಉಣ್ಕತ್ತಿದ್ದೀರಿ ಅಂದ್ಬಿಟ್ಟು ಹಂಗೆ ಈಗಲೇ ಮಾಡಿದೆ ತಗೊಳ್ಳಿ. ಅಲ್ಲ ಮನೆಗೆ ಬನ್ನಿ ಅಂತ ಕರೆಯೋಕ್ಕುವೆ ದೇವಿ ನೋಡ್ಕೊಳ್ಳೋರು ಯಾರೂ ಇಲ್ಲ, ಹಾಗೆ ದೇವಿ ಕರ್ಕೊ ಬರ್ತಿದ್ದೀರಲ್ಲ, ಆಗ ನಮ್ಮ ಮಟ್ಟಿಲಿ ಒಂದು 15 ದಿವಸ ತಿಂಗಳು ಉಳ್ಕೊಬಿಡಿ ಆರಾಮಾಗಿ. ಇಷ್ಟು ಮಾಡಿಕ್ಕಿದಿರಿ ನಿಮ್ಗೂ ಇಕ್ ಬೇಡ್ದ ಬರೋದಾಯ್ತದೆ ತಕೊಳ್ಳಿ. ಏನಾರು ಆಗಲಿ ನಿನ್ನ ಮಗ ಭಾರಿ ಒಳ್ಳೆಯವನು ಕಣವ ಶಿವು. ನೀವು ಹೇಳ್ದಲ್ಲ ಎಲ್ಲ ತೊಳ್ಕೊಡು, ಮುಚ್ಚು ತೊಳ್ಕೊಡು, ಅದು ತೊಳ್ಕೊಡು ಅಂತ, ಉಂಕನವ ಉಂಕನವ ಅಂತ ಕತ್ತು ತಳ್ಳಾಡ್ತಾನೆ. ಹಿಂದೆ ತಿರ್ಕೊಂಡು ಏನಾದ್ರು ಮಾತಾಡೋದ್ನ ಭಾರಿ ಒಳ್ಳೆ ಮನ್ಸ. ಈ ಕಾಲದಲ್ಲಿ ಅಂತ ಮಕ್ಕಳು ಸಿಗೋದು ಭಾರಿ ಕಷ್ಟ. ಹ್ಞೂ ಅದರಲ್ಲೂ ಗಂಡೈಕ್ಳು ಮಾತ್ರವ ಹೇಳಿದ ಮಾತು ಕೇಳೋರು ಅಂದರೆ ಕೋಟಿಗೂ ಒಬ್ರು ಅನು ಭಾರಿ ಒಳ್ಳೆ ಮನ್ಸ ಅಲ್ವಾ. ತಂಗಿನೂ ಅಚ್ಚುಕಟ್ಟಾಗಿ ನೋಡ್ಕೊತಾನೆ, ಉಂಕನಕ ಚೆನ್ನಾಗಿ ನೋಡ್ಕೊತಾನೆ. ಅಲ್ಲ ಅವನು ತಂದಿ ಮಾಡಕ್ತಾನೆ, ನಾನು ಹೊಟ್ಟೆಲಿ ಕುತ್ಕೊಂಡು ಆರೈಕೆ ಮಾಡೋಕ್ಕಾಗಿದ್ದು, ಇಲ್ಲಾಂದ್ರೆ ನಾನು ಎಲ್ಲಿ ಪರದಾಡ್ಬೇಕಾಯ್ತಿತ್ತು ಕಾಸು ಕೆಲವ. ಹ್ಞೂ ಪರವಾಗಿಲ್ಲ ಕನಕ, ಈ ನನ್ನ ಮಗ ಅವ್ನ ಮಗನ ಎತ್ತಿದ್ಕು ಸಾರ್ಥಕ ಆಯಿತು ಕನಕ. ತಂಗಿನ ಭಾರಿ ಚೆನ್ನಾಗಿ ನೋಡ್ಕೊತಾನೆ. ಮದ್ವೆಗೆ ಮಾಡಿದ್ವಲ್ಲ ಸಾಲ ಅದನ್ನೆಲ್ಲ ಅವನೇ ತೀರಿಸ್ತಾ ಇರೋದು, ನನಗೆ ಏನೂ ಹೇಳಿಲ್ಲ. ಹ್ಞೂ ನಾನು ಕೆಲ್ಸಕ್ಕೆ ಹೋಗ್ಬೇಡ ಕಣವ ಇರವ ಅಂತ ಹೇಳ್ತಾನೆ. ನಾನೇ ಏನು ಮಾಡನೆ ಕೂತ್ಕೊಂಡು, ನಂದು ಒಂದು 200 ರೂಪಾಯಿ ಆದರೆ ಮನೆ ಖರ್ಚು ಕಾಯ್ತದೆ, ಅವನದು ಸಾಲ ಗಿಲು ಕಾಯ್ತದೆ, ಒಬ್ಬನ ಕೈನೇ ನೆಚ್ಕೊ ಕೂತ್ಕೊಳಕ್ಕಾಗ್ತದೆ. ಅವನಿಗೂ ವಯಸ್ಸಾಯಿತು, ಮದುವೆ ಮಾಡಬೇಕು. ಅದಕ್ಕೆ ಹಂಗೆ ಹೊಡೆದಾಡ್ತಾವನೆ. ಹೊಸ ಕಾಸು ಕರಿಮಣಿ ಜೋಡಿಸ್ಕೊಂಡು ಅವನಿಗೂ ಮದುವೆ ಮಾಡಿಬಿಟ್ರೆ ಏನೋ ಒಂದಿಷ್ಟು ನೆಮ್ಮದಿ ಆಯ್ತೀನಿ. ಏನೋ ಬಾಣ್ತನ ಮಾಡಿನಿ ದೇವಿಗೆ, ನೋಡೋಕ್ಕಾಯ್ತದೆ ಮುಂದಕ್ಕೆ ಮಕ್ಕಳು ಮರಿಯೇ. ಸದ್ಯಕ್ಕಂತೂ ಅಕ್ಕ ಖಾರ ಸಮೇತ ಸಾಕು ಅಲ್ವಾ? ಕಣ್ಮಗ ಸಾಕು, ತಕೋಗಿ ರಸ ಕೊಟ್ಬಿಡೋಣ, ಬೆಂದಿರ್ತದೆ ಏನಾಗದೆ. ನಾಳೆ ಕೊಡ್ತೀನಿ ತಾಳಿ. ಮಗ ಕೈಗೆ ಸುಟ್ಕೊಬಿಟ್ಟು ಸೌಟ ಅಲ್ಲೇ ಬಿಟ್ಬಿಟ್ಟಿದೆಯಲ್ಲ, ನಾನು ನೋಡ್ನಿಲ್ಲ. ಬಟ್ಟೆ ತಕೊಂಡು ತೆಗಿ ಅಕ್ಕ. ಕಾಯಿಂದು ಅಲ್ವಾ ಅದು? ಓ ಕಾಯಿ ಕಂಟದ ಸರಿ, ಬೆಂಕಿಗೆ ತಾಗಿ ಸೀದ್ಗಿದೋಗ್ಬಿಡೋದು, ಎತ್ ಮಡಿಕೊಳ್ಳುವೆ, ಎತ್ಕತೀನಿ ತಾಳು. ಓ ಕೂತ್ಕೊಳ್ಳಿ ಅಕ್ಕ, ಟೀ ಕಾಫಿ ಏನಾರು ಕುಡ್ತೀರಾ? ಕಾಯಿಸ್ಕೊಡೋಣ? ಬೇಡ ಕಣವ ಬೇಡ, ಟೀ ಕಾಫಿ ಕುಡಿದು ಕುಡಿದು ಹಣ್ಣಾಗ್ಬಿಟ್ಟಿವ್ನಿ. ಎಲ್ಲೋದ್ರು ಬೀಗರು ಕಾಣ್ತಾನೆ ಇಲ್ಲ. ಅಯ್ಯೋ ಈಗ್ಲೂ ಕರ್ಕ ಕೂತಿದ್ದಾಳೇನೋ ತಕವ.